ಡ್ಯಾಮ್ನಲ್ಲಿ ನೀರನ್ನ ನಿಲ್ಲಿಸಬೇಕು ಅಂತೇಳಿ SM Krishna ಅವರ ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಡ್ಯಾಮ್ಗೆ ಜಿಗಿದು ತನ್ನ ಪ್ರಾಣವನ್ನು ಕಳ್ಕೊತಾನೆ ಒಬ್ಬ ರೈತ. ಇವತ್ತು ಡೆನ್ಮಾರ್ಕು, ಬೇರೆ ಬೇರೆ ರಾಷ್ಟ್ರಗಳಲ್ಲಿರ್ತಕ್ಕಂಥ ಹಾಲನ್ನ ನೇರವಾಗಿ ನಮ್ಮ ಊರಿನ ಕಿರಾಣಿ ಅಂಗಡಿನಲ್ಲಿ 10 ರೂಪಾಯಿಗೆ ಮಾರಾಟ ಮಾಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗ್ತಕ್ಕಂಥ ಕಾನೂನುಗಳು ಬರ್ತಾ ಇದ್ದಾವೆ. ಸರ್ಕಾರಗಳು ನಾನು ಹತ್ತಂತೆ ನೀನು ಸತ್ತಂತೆ ನಟಿಸುವಂತಕ್ಕಂಥ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿ ರೈತರನ್ನ ಒಂದ್ ಕಡೆ ಜಿಗಿಡ್ತಕ್ಕಂಥದ್ದು, ಮತ್ತೊಂದ್ ಕಡೆ ಮೂಗಿಗೆ ತುಪ್ಪ ಸೋರ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಸಾವಿರಾರು ಟನ್ ಆಹಾರವನ್ನ ಉಚಿತವಾಗಿ ಕೊಡ್ತಕ್ಕಂಥ ವ್ಯವಸ್ಥೆ ಇದೆಯಲ್ಲ, ಯಾರಿಂದ ಕೊಡ್ತಾ ಇದೀರಿ? ಸಿದ್ದರಾಮಯ್ಯ ಬೆಳೀತಾ ಇದ್ದಾನ? ಮೋದಿ ಬೆಳೀತಾ ಇದ್ದಾನ? ಅಮಿತ್ ಶಾ ಬೆಳ್ತಾನ? ರಾಹುಲ್ ಗಾಂಧಿ ಬೆಳೀತಾನ? ಯಾರು ಬೆಳೆಯಲ್ರಿ ನೀವು. ನೀವೆಲ್ಲ ತಿನ್ನೋರು, ನಾವು ಕೊಡ್ತಾ ಇರ್ತಕ್ಕಂಥವ್ರು.
ಇತ್ತೀಚಿನ ದಿನಗಳಲ್ಲಿ ನಮ್ಮ ರೈತರು ತಮ್ಮ ತಮ್ಮ ಜಮೀನುಗಳಿಗೆ ಹೋಗೋಕ್ಕೆ ತುಂಬ ಭಯ ಪಡ್ತಾ ಇದ್ದಾರೆ. ಯಾಕಂದರೆ ಕೆಲವು ತಿಂಗಳಿಂದ ಕಾಡು ಪ್ರಾಣಿಗಳು ಮತ್ತು ಮಾನವ ಸಂಘರ್ಷ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಇದಕ್ಕೆ ಒಂದು ಕಡೆ ನಮ್ಮ ಸರ್ಕಾರಗಳು ಕಾರಣ ಆದರೆ ಮತ್ತೊಂದು ಕಡೆ ಅರಣ್ಯ ಇಲಾಖೆಯವರು ಕೂಡ ಕಾರಣ ಆಗ್ತಾ ಇದ್ದಾರೆ. ಅದ್ರ ಬಗ್ಗೆ ನಾನು ಮಾತಾಡೋಕ್ಕೆ ಇವತ್ತು ಹಳ್ಳಿಕೆರೆಹುಂಡಿ ಭಾಗ್ಯರಾಜ್ ಅವ್ರನ್ನ ಮೀಟ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಇಷ್ಟು ದಿನಗಳ ತನಕ ನಮ್ಮ ರೈತರ ಜಾನುವಾರುಗಳ ಮೇಲೆ ದಾಳಿ ಮಾಡ್ತಿದ್ದಂಥ ಕಾಡು ಪ್ರಾಣಿಗಳು ಇವಾಗ ರೈತರ ಮೇಲೆ ನೇರವಾಗಿ ದಾಳಿ ಮಾಡ್ತಾ ಇದೆ. ಅಂದರೆ ಮೊದಲೆಲ್ಲ ರೈತರ ಜಾನುವಾರುಗಳಾದಂಥ ಕುರಿ, ಕೋಳಿ, ಹಸು, ಎಮ್ಮೆ ಈ ಥರದ ಮೇಲೆ ಚಿರತೆ ದಾಳಿ ಸರ್ವೇ ಸಾಮಾನ್ಯವಾಗಿ ಕಂಡು ಬರ್ತಾ ಇತ್ತು ನಮ್ಮ ಚಾಮರಾಜನಗರ ಮತ್ತು ಮೈಸೂರಿನ ಕೆಲವೊಂದು ಕಾಡಂಚಿನ ಗ್ರಾಮಗಳಲ್ಲಿ. ಅದಾದಮೇಲೆ ಆನೆಗಳು ಕೂಡ ದಾಳಿ ಮಾಡಿ ರೈತರ ಫಸಲುಗಳನ್ನೆಲ್ಲ ಹಾಳು ಮಾಡ್ತಾ ಇತ್ತು. ಆದರೆ ಕೆಲ ದಿನಗಳಿಂದ ರೈತರ ಮೇಲೆ ಹುಲಿಗಳ ದಾಳಿ ಕೂಡ ಶುರುವಾಗ್ಬಿಟ್ಟೈತೆ. ಹುಲಿಗಳು ಮೊದಲು ಕಂಡು ಬರ್ತಾ ಇಲ್ಲ, ಆದರೆ ಈ ಕೆಲವು ತಿಂಗಳಿಂದ ಕಳೆದ ಕೆಲವು ತಿಂಗಳಿಂದ ಹುಲಿಗಳ ದಾಳಿ ಮಾತ್ರ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಎರಡು ದಿನಕ್ಕೊಂದ್ಸತಿ ಹುಲಿ ದಾಳಿಗಳ ಘಟನೆ ಸಿಕ್ಕಾಪಟ್ಟೆ ಕಂಡು ಬರ್ತಾ ಇದೆ. ಅದ್ರ ಬಗ್ಗೆ ಮಾತಾಡೋಕ್ಕೆ ನಾನು ಭಾಗ್ಯರಾಜು ಅವ್ರನ್ನ ಮೀಟ್ ಮಾಡೋಕೆ ಹೋಗ್ತಾ ಇದ್ದೀನಿ. ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Arun Chittu. ನನ್ನ ಜೊತೆ ಇವತ್ತು ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ರಾಜ್ಯಾಧ್ಯಕ್ಷರಾದಂಥ ಹಳ್ಳಿಕೆರೆಹುಂಡಿ ಭಾಗ್ಯರಾಜು ಸರ್ ಇದ್ದಾರೆ. ಅವ್ರ ಜೊತೆ ನಾವಿವತ್ತು ಒಂದಷ್ಟು ಮಾತುಕತೆಗಳ ಬಗ್ಗೆ ಚರ್ಚೆ ಮಾಡ್ತಾ ಇದೀವಿ. ಇತ್ತೀಚಿನ ದಿನಗಳಲ್ಲಿ ರೈತರ ಮೇಲೆ ಆಗ್ತಿರುವಂತಹ ಹುಲಿ ದಾಳಿ ಹಾಗೆ ರೈತರ ಬೆಳೆಗಳಿಗೆ ಸರಿಯಾದ ಬೆಲೆ ಸಿಗ್ತಾ ಇಲ್ಲ. ಇದಿಷ್ಟು ಹಾಗೆ ಒಂದಷ್ಟು ಪ್ರಶ್ನೆಗಳನ್ನ ನಾನು ವೈಯಕ್ತಿಕವಾಗಿ ತಂದಿದ್ದೀನಿ ರೈತರ ಪರವಾಗಿ. ಎಲ್ಲದಕ್ಕೂ ಕೂಡ ನಮ್ಮ ಭಾಗ್ಯರಾಜು ಸರ್ ಅವರು ಉತ್ತರ ಕೊಡ್ತಾರೆ ಅಂತ ನಾನು ಅನ್ಕೊಂಡಿದ್ದೀನಿ. ಬನ್ನಿ, ಈಗ ಭಾಗ್ಯರಾಜು ಸರ್ ಅವರ ಪರಿಚಯ ಮತ್ತೆ ಅವರ ಹೋರಾಟದ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನ ತಗೊಳ್ಳೋಣ. ಸರ್ ನಮಸ್ತೆ.
ನಮಸ್ತೆ.
ಹಾಲಿನ ಪ್ರೋತ್ಸಾಹಧನ ನೀಡುವ ಸರ್ಕಾರಕ್ಕೆ, ರೈತರನ್ನು ರಸ್ತೆಯಲ್ಲಿ ಬಿಟ್ಟಿರುವ ಸರ್ಕಾರಕ್ಕೆ, ಯಾರು ಜವಾಬ್ದಾರರು ಅದಕ್ಕೆ? ನೀವು ಅಧಿಕಾರಿಗಳ ನಿರ್ಲಕ್ಷ್ಯವೇ ಜವಾಬ್ದಾರರು. ಮಲೆ ಮಹದೇಶ್ವರನ ಬೆಟ್ಟದಲ್ಲಿ ಹುಲಿ ಸತ್ತೋಯ್ತು. ರೈತರ ಮೇಲೆ ತಗೊಂಡ್ ತಲೆ ಮೇಲೆ ಹಾಕೋ ಪ್ರಕರಣ ಈಗ ಬೇರೆ ಬೇರೆ ತೀರ್ಮಾನ ಕೊಡ್ಬೋದು. ಇಲ್ಲಿ ರೈತರು ನಿಮ್ ಕರ್ತವ್ಯವನ್ನ ಸರಿಯಾಗಿ ನಿರ್ವಹಣೆ ಮಾಡಿಲ್ಲ ಅಂತ ಕೇಳಕ್ ಹೋದ್ರೆ ರೈತರ ಮೇಲೆ ಪ್ರಕರಣ ದಾಖಲು ಮಾಡ್ತಾರೆ, ಕರ್ತವ್ಯ ಕಡ್ಡಿಪಡಿಸ್ತು. ಅಲ್ಲಪ್ಪ, ನೀವು ಅಧಿಕಾರಿಗಳು HRA DA ಯಾವ್ಯಾವ ತಗತ್ತಿರಲ್ರಿ, ಎಲ್ರು ಇಲ್ಲೇ ವಾಸ ಮಾಡ್ತಾ ಇದ್ದೀರಾ? ಎಲ್ಲ ಇಲ್ಲೇ ವಾಸ ಮಾಡ್ತೀರಿ ನೀವು ಹೆಡ್ ಕ್ವಾರ್ಟರ್ಲಿ. ಬಂಡೆ ಅಂತ ಅಧಿಕಾರಿನ ನೇರವಾಗಿ ಗುಂಡಿಟ್ಟು ಕೊಲೆ ಮಾಡಿದ್ರು. ಏನು ಕಿತ್ಕೊಳಕ್ಕಾಗಲಿಲ್ಲ ಸರ್ಕಾರ ಅವ್ರನ್ನೀಗ. ಪ್ರಾಮಾಣಿಕ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಆತ್ಮಹತ್ಯೆ ಮಾಡ್ಕೊಳ್ಳೋ ಪರಿಸ್ಥಿತಿ. ಗಣಪತಿ ಅಂತ DYSP ತಾನೇ ಹೋಗಿ ಆತ್ಮಹತ್ಯೆ ಮಾಡ್ಕೊಂಡ, ಏನೂ ಆಗ್ಲಿಲ್ಲ. ಕಲ್ಲು ಗಣಿಗಾರಿಕೆಯನ್ನು ವಿರೋಧ ಮಾಡುವಂತ ಪ್ರತಿಮಾ ಉತ್ತಮ ಅಧಿಕಾರಿ ತನ್ನಷ್ಟಕ್ಕೆ ತಾನೇ ಅನುಮಾನಾಸ್ಪದ ಸಾವು.
ಸರ್, ಮೊದಲನೇದಾಗಿ ನಿಮ್ಮ ಪರಿಚಯ ಮಾಡಿಕೊಡಿ, ಹೇಗೆ ರೈತ ಸಂಘಕ್ಕೆ ನೀವು ಬಂದ್ರಿ?
ನಾನು ವಿದ್ಯಾರ್ಥಿ ದೆಸೆಯಿಂದನೂ ಕೂಡ ಸುಮಾರು 28 ವರ್ಷಗಳಿಂದ ನಿರಂತರವಾಗಿ ಹೋರಾಟದಲ್ಲಿದ್ದೀವಿ. ಪದವಿಯನ್ನು ಮಾಡಬೇಕಾದ್ರೆ ಕಾವೇರಿ ಮತ್ತು ಕಬಿನಿ ನೀರಿನ ಹೋರಾಟ ಪ್ರಾರಂಭ ಆಗ್ತದೆ. ಕಬಿನಿ ಕಾವೇರಿ ನೀರಿನ ಹೋರಾಟದಲ್ಲಿ ತಮಿಳುನಾಡು ಮತ್ತು ಕರ್ನಾಟಕಕ್ಕೆ ನಡೆದಂಥ ಹೋರಾಟದ ದಿಶೆಯಲ್ಲಿ ವಿದ್ಯಾರ್ಥಿ ದಿಶೆಯಲ್ಲೇ ರಸ್ತೆಗಿಳಿದು ಕರ್ನಾಟಕದ ರೈತರ ಹಿತವನ್ನು ಕಾಪಾಡಬೇಕು, ಆ ಒಂದು ದಿಶೆ ಒಳಗಡೆ ಹೋರಾಟಕ್ಕೆ ಬಂದಂಥ ಹಾದಿನಲ್ಲಿ ಮುಂದುವರೆದಂಥ ಭಾಗದಲ್ಲಿ ವಿದ್ಯಾರ್ಥಿ ಜೀವನ ಮುಗಿದು ನಾನು ವಕೀಲ ಪದವಿಯನ್ನು ಮಾಡಬೇಕು ಅಂತೇಳಿ ಹೊರಟೆ. ವಕೀಲ ಪದವಿಯನ್ನು ಮುಗಿಸಿದಂಥ ಸಂದರ್ಭದಲ್ಲಿ ಬೀಚ್ನಳ್ಳಿ ಡ್ಯಾಮಲ್ಲಿ ಗುರುಸ್ವಾಮಿ ಅಂತಕ್ಕಂಥ ಒಬ್ಬ ರೈತ ಕಬಿನಿಯಲ್ಲಿ ನೀರನ್ನು ರಕ್ಷಣೆ ಮಾಡಬೇಕು, ರೈತರನ್ನ ಉಳಿಸಬೇಕು ಅಂತೇಳಿ ಡ್ಯಾಮ್ನಲ್ಲಿ ನೀರನ್ನ ನಿಲ್ಲಿಸಬೇಕು ಅಂತೇಳಿ SM Krishna ಅವರ ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಡ್ಯಾಮ್ಗೆ ಜಿಗಿದು ತನ್ನ ಪ್ರಾಣವನ್ನು ಕಳ್ಕೊತಾನೆ ಒಬ್ಬ ರೈತ. ಅಂದು ಪ್ರೇರೇಪಣೆಯಾಗಿ ನಾವು ಮೈಸೂರಿನ ಶಾರದಾ ವಿಲಾಸ್ ಲಾ ಕಾಲೇಜಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾ ಅಂತಿಮ ವರ್ಷದ ವಿದ್ಯಾಭ್ಯಾಸವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾಕೆ ಈ ರೀತಿ ರೈತರ ವಿಚಾರದಲ್ಲಿ ಸರ್ಕಾರಗಳು ಮತ್ತೆ ಕಾನೂನುಗಳು ಮೊಂಡಾಟವನ್ನು ಆಡ್ತಾ ಇದ್ದಾವೆ, ಮತ್ತೆ ಬೇರೆ ಬೇರೆ ರೀತಿಯಲ್ಲಿ ರೈತರನ್ನ ಬಲಿ ತಗೊಳ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗ್ತಿದೆ ಅಂತಕ್ಕಂಥ ಆ ಒಂದು ಸನ್ನಿವೇಶದಲ್ಲಿ ಹೋರಾಟದ ಹಾದಿಗೆ ನುಗ್ಗಿ ಅಂದಿನಿಂದ ಇವತ್ತವರೆಗೂ ಕೂಡ ನಿರಂತರವಾಗಿ ಹೋರಾಟವನ್ನ ಮಾಡಿಕೊಂಡು ಸರ್ಕಾರದಲ್ಲಿ ಆಗ್ತಕ್ಕಂಥ ರೈತರಿಗೆ ಆಗ್ತಕ್ಕಂಥ ಕಾನೂನಲ್ಲಿ ಬರ್ತಕ್ಕಂಥ ತೊಂದರೆಗಳು ಮತ್ತು ಬಂಡವಾಳಶಾಹಿಗಳಿಂದ ಆಗ್ತಕ್ಕಂಥ ಶೋಷಣೆ ಮತ್ತು ಸರ್ಕಾರದ ಕಾನೂನುಗಳಿಂದ ಆಗ್ತಕ್ಕಂಥ ವೈಯಕ್ತಿಕ ನಷ್ಟಗಳು ಜೊತೆಗೆ ಉದಾಹರಣೆಗೆ ಏನಾಗ್ತಾ ಇದೆ, ಕೇಂದ್ರ ಸರ್ಕಾರ ಕೆಲವೊಂದು ಕಾನೂನುಗಳನ್ನ ಜಾರಿಗೆ ತಂದ್ರೆ ರೈತರಿಗೆ ನೇರವಾಗಿ ನಷ್ಟ ಆಗ್ತದೆ. ಇವತ್ತು ಡೆನ್ಮಾರ್ಕು ಬೇರೆ ಬೇರೆ ರಾಷ್ಟ್ರಗಳಲ್ಲಿರ್ತಕ್ಕಂಥ ಹಾಲನ್ನ ನೇರವಾಗಿ ನಮ್ಮ ಊರಿನ ಕಿರಾಣಿ ಅಂಗಡಿನಲ್ಲಿ 10 ರೂಪಾಯಿಗೆ ಮಾರಾಟ ಮಾಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗ್ತಕ್ಕಂಥ ಕಾನೂನುಗಳು ಬರ್ತಾ ಇದ್ದಾವೆ.
ಜೊತೆಗೆ ನಮ್ಮ ದೇಶದಲ್ಲಿರ್ತಕ್ಕಂಥ ನದಿ, ಇವತ್ತು ಉದಾಹರಣೆಗೆ ಜಲ್ ಜೀವನ್ ಮಿಷನ್ ಅಂತಕ್ಕಂಥದ್ದು ಬಂದಿರತಕ್ಕಂಥದ್ದು, ಕುಡಿಯೋ ನೀರಿಗೂ ಕೂಡ ಟ್ಯಾಕ್ಸ್ ಹಾಕ್ತಕ್ಕಂಥ ಪರಿಸ್ಥಿತಿ ಗ್ರಾಮೀಣ ಭಾಗದಲ್ಲಿ ಬರ್ತಾ ಇದೆ. ಈ ದೇಶದಲ್ಲ, ಈ ಪ್ರಪಂಚದಲ್ಲಿ ಕುಡಿಯೋ ನೀರನ್ನ ಶ್ರೀಮಂತರು, ಬಂಡವಾಳಶಾಹಿಗಳು ಮಾತ್ರ 10 ರೂಪಾಯಿ 20 ರೂಪಾಯಿ ಕೊಟ್ಟು 1 ಲೀಟರ್ ಅರ್ಧ ಲೀಟರ್ನ ಖರೀದಿ ಮಾಡಿ ಪ್ರವಾಸದಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಕುಡಿತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಆದ್ರೆ ಪ್ರತಿಯೊಬ್ಬ ನಾಗರಿಕನೂ ಕೂಡ ಹಣವನ್ನು ಪಾವತಿ ಮಾಡಿ ಕುಡಿಯೋ ನೀರನ್ನ, ಮೂಲ ಸೌಕರ್ಯದ ನೀರನ್ನ ಕುಡಿತಕ್ಕಂಥದಕ್ಕೆ ಹಣವನ್ನು ಪಾವತಿ ಮಾಡ್ತಕ್ಕಂಥ ಕಾನೂನುಗಳನ್ನ ಸರ್ಕಾರಗಳು ತರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ನದಿಗಳಿಂದ ಹಿಡಿದು ಸುಮಾರು 1 TMC 2 TMC ತುಂಬತಕ್ಕಂಥ ಕೆರೆಗಳನ್ನು ಕೂಡ ಖಾಸಗೀಕರಣ ಮಾಡಿ ಬಂಡವಾಳಶಾಹಿಗಳು ಮತ್ತು ವಿದೇಶಿ ಕಂಪನಿಗಳಿಗೆ ಹಂಚತಕ್ಕಂಥ ಕಾನೂನು ಬರ್ತಾ ಇದೆಯಲ್ಲ, ಇದ್ರ ವಿರುದ್ಧವಾಗಿ ಹೋರಾಟ ಮಾಡಬೇಕು ಅಂತೇಳಿ ನಾವು ಈ ದೇಶದಲ್ಲಿ ಹೋರಾಟಕ್ಕೆ ಬಂದಂತ ಹಾದಿಯಾಗ್ತು. ಇವತ್ತು ನಾವು ಸ್ವತಃ ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರ ಸಂಘ ಅಂತಕ್ಕಂಥ ಒಂದು ಸಂಘಟನೆ, ರಾಜ್ಯದ ಕಬ್ಬು ಬೆಳೆಗಾರರ ಬಗ್ಗೆ ಒಂದು ಸಂಘವನ್ನು ನಿರ್ಮಾಣ ಮಾಡಿ ಆ ಸಂಘವನ್ನ ನೋಂದಾವಣೆ ಮಾಡಿಕೊಂಡು ಅದರ ಮುಖಾಂತರ ಏನಿವತ್ತು ಸುಮಾರು ಕರ್ನಾಟಕದಲ್ಲಿರ್ತಕ್ಕಂಥ 60ಕ್ಕೂ ಹೆಚ್ಚು ಸಕ್ಕರೆ ಕಾರ್ಖಾನೆಗಳಿಂದ 13 ಸಹಕಾರಿ ಸಂಘದ ಕಾರ್ಖಾನೆಗಳಿದ್ದಾವೆ, ಸುಮಾರು 55-60ಕ್ಕೂ ಹೆಚ್ಚು ಖಾಸಗಿ ಕಾರ್ಖಾನೆಗಳಿದ್ದಾವೆ. ಇವರು ನೇರವಾಗಿ ತೂಕದಲ್ಲಿ ಮೋಸ ಮಾಡ್ತಕ್ಕಂಥದ್ದು, ಇಳುವರಿನಲ್ಲಿ ಮೋಸ ತೋರಿಸ್ತಕ್ಕಂಥದ್ದು, ಸಕ್ಕರೆಯ ಬರ್ತಕ್ಕಂಥ ಉಪ ಉತ್ಪನ್ನಗಳ ಲಾಭವನ್ನು ಹಂಚಿಕೆ ಮಾಡ್ತಕ್ಕಂಥ ವ್ಯವಸ್ಥೆ ಇಲ್ಲ ರೈತರಿಗೆ. ಆ ಒಂದು ದಿಸೆ ಒಳಗಡೆ ಸಕ್ಕರೆಯ ಉಪ ಉತ್ಪನ್ನಗಳ ಲಾಭದ ಬಗ್ಗೆ ಸುಮಾರು ಇವತ್ತು ರೈತರು ನಾವು ಯೋಚನೆ ಮಾಡ್ತಾ ಇದ್ದೇವೆ. 1 ಎಕರೆಗೆ 40 ಟನ್ ಕಬ್ಬನ್ನು 50 ಟನ್ ಕಬ್ಬು ಬೆಳೆದ್ರೆ 50,000 ರಿಂದ 60,000 ರೂಪಾಯಿ ಮಾತ್ರ ನಮ್ಗೆ ಸಿಗ್ತಾ ಇದೆ ರೈತರಿಗೆ. ಆದ್ರೆ ಕಾರ್ಖಾನೆ ಮಾಲೀಕನಿಗೆ ಎಷ್ಟು ಸಿಗ್ತಾ ಇದೆ? 1 ಟನ್ಗೆ 1 ಲಕ್ಷ ರೂಪಾಯಿನ ಸಂಪಾದನೆ ಮಾಡ್ತಕ್ಕಂಥ ವ್ಯವಸ್ಥೆ ಆಗ್ತಾ ಇದೆ ಸರ್ಕಾರಕ್ಕೆ. ಇವತ್ತು 30,000 ಕೋಟಿಗಿಂತ ಹೆಚ್ಚು, 30,000 ಕೋಟಿಗಿಂತ ಹೆಚ್ಚು ಹಣವನ್ನ ನಾವು ನೇರವಾಗಿ ಸ್ಪಿರಿಟ್ ಮೊಲಾಸಿಸ್ ಸ್ಪಿರಿಟ್ ಮುಖಾಂತರ ಸರ್ಕಾರಕ್ಕೆ ಕೊಡ್ತಾ ಇದ್ದೇವೆ. ಇವತ್ತು ಗ್ಯಾರಂಟಿ ಸರ್ಕಾರ ಯಾರಿಂದ ನಡೀತಾ ಇದೆ? ಸರ್ಕಾರ ನಡೀತಾ ಇರ್ತಕ್ಕಂಥದ್ದು ಗ್ಯಾರಂಟಿ ಸರ್ಕಾರ ನಮ್ಮ ಕಬ್ಬು ಬೆಳೆಗಾರರಿಂದ ಈ ಸರ್ಕಾರ ನಡೀತಾ ಇರೋದು. ದೇಶದ ಬಹುಸಂಖ್ಯಾತ ಆದಾಯವನ್ನ, ಬಹುಸಂಖ್ಯಾತ GST ಯನ್ನ, ಬಹುಸಂಖ್ಯಾತ ಹಣವನ್ನ ಪಾಲನ್ನ ಕೊಡ್ತಾ ಇರ್ತಕ್ಕಂಥವ್ರು ಯಾರು ಇದ್ರೆ ಈ ದೇಶದಲ್ಲಿ IT BT ಕೊಡ್ತಾ ಇಲ್ಲ, ಶ್ರೀಮಂತ ಬಂಡವಾಳಶಾಹಿಗಳು ಕೊಡ್ತಾ ಇಲ್ಲ. ನಾವು ರೈತರು, ಕಬ್ಬನ್ನು ಬೆಳೆದಂತ ರೈತರು ಇವತ್ತು ಸರ್ಕಾರವನ್ನ ಏನಿವತ್ತು ಸರ್ಕಾರ ಬಹಳಷ್ಟು ಹೇಳ್ತಾ ಇದೆ, ನಾವು ಗ್ಯಾರಂಟಿ ಕೊಡ್ತಾ ಇದೀವಿ ಅಂತ. ಆದ್ರೆ ರಾಜ್ಯದ ಸರ್ಕಾರ ಗ್ಯಾರಂಟಿಲಿ ನಡೀತಕ್ಕಂಥದ್ದು ಬೇಕಾಗಿರ್ತಕ್ಕಂಥ ಏನಿವತ್ತು ಸಾರಾಯಿ ಮದ್ಯ ಘಟಕವನ್ನ ಮಾಡ್ತಾ ಇದ್ರಿ, ಅದಕ್ಕೆ ಸಂಪೂರ್ಣವಾಗಿ 30,000 ಕೋಟಿಗಿಂತ ಹೆಚ್ಚು ಹಣವನ್ನ ಕಬ್ಬು ಬೆಳೆಗಾರರು ರಾಜ್ಯದಲ್ಲಿ ಕೊಡ್ತಾ ಇದ್ದೇವೆ. ಅಂತ ಕಬ್ಬು ಬೆಳೆಗಾರರ ಬಗ್ಗೆ ಆಗ್ತಕ್ಕಂಥ ಶೋಷಣೆಗಳು, ತೂಕದಲ್ಲಿ ಮೋಸ, ಮತ್ತೆ ಇಳುವರಿಯಲ್ಲಿ ಮೋಸ, ಮತ್ತೆ ಸಕ್ಕರೆ ಕಾರ್ಖಾನೆಗಳ ಮುಂದೆ ತೂಕದ ಯಂತ್ರವನ್ನು ಹಾಕಬೇಕು ಅಂತೇಳಿ ಹೋರಾಟ ಮಾಡಕ್ ಹೋದ್ರೆ ಇವತ್ತರೆಗೂ ಕೂಡ ಸುಮಾರು 2 ವರ್ಷಗಳ ಹಿಂದೆನೆ ನಿಜಲಿಂಗಪ್ಪ ಸಕ್ಕರೆ ಸಂಶೋಧನಾ ಸಂಸ್ಥೆಯ ಸಹಯೋಗದೊಂದಿಗೆ ಸಕ್ಕರೆ ಕಾರ್ಖಾನೆಗಳ ಮುಂದೆ ತೂಕದ ಯಂತ್ರ ಹಾಕ್ತೀವಿ ಅಂತ ಹೇಳ್ತು. ಇವತ್ತವರೆಗೂ ತೂಕದ ಯಂತ್ರ ಹಾಕಿಲ್ಲ. APMC ತೂಕ ಮಾಡಿಸಿ ಅಂತ ಹೇಳ್ತಾರೆ, ಆದ್ರೆ ಸಕ್ಕರೆ ಕಾರ್ಖಾನೆಗಳು ಅದನ್ನ ಒಪ್ತಾ ಇಲ್ಲ. ಅಂದ್ರೆ ಇಲ್ಲಿ ಸರ್ಕಾರಗಳು ನಾನು ಹತ್ತಂತೆ ನೀನು ಸತ್ತಂತೆ ನಟಿಸುವಂತಕ್ಕಂಥ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿ ರೈತರನ್ನ ಒಂದ್ ಕಡೆ ಜಿಗಿಡ್ತಕ್ಕಂಥದ್ದು, ಮತ್ತೊಂದ್ ಕಡೆ ಮೂಗಿಗೆ ತುಪ್ಪ ಸೋರ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಆ ಮೂಗಿಗೆ ತುಪ್ಪ ಸೋರ್ತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದನ್ನ ಖಂಡಿಸ್ಲಿಕ್ಕೆ, ಅದನ್ನ ವಿರೋಧ ಮಾಡ್ಲಿಕ್ಕೋಸ್ಕರವಾಗಿ ಹುಟ್ಟಿರ್ತಕ್ಕಂಥದ್ದೇ ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರ ಸಂಘ. ಅದ್ರ ಮುಖಾಂತರ ಇವತ್ತು ಹೋರಾಟ ನಡೀತಾ ಇದೆ.
ಸರ್, ನೀವು ಈ ಹೋರಾಟದ ಹಾದಿಯನ್ನು ಹಿಡಿಯುವಾಗ ನಿಮ್ಮ ಮನೆಯ ಕಡೆ ಹೇಗಿತ್ತು ಪ್ರತಿಕ್ರಿಯೆ? ಈಗ ಎಷ್ಟೋ ಜನ ಹೇಳ್ತಾರೆ, ಈಗ ಸ್ವಲ್ಪ ತಂದೆ ತಾಯಿಗಳು, ಆಗ ನಿಮ್ದು ಇನ್ನೂ ಬಾಲ್ಯದ ವಯಸ್ಸು, ಮನೆಯಿಂದ ವಿರೋಧ ಕೂಡ ಇರುತ್ತೆ, ಮುಂದೆ ಏನಾಗ್ಬೋದು. ಈಗ ಆ ಟೈಮಲ್ಲಿ ಹೋರಾಟ ಅಂದ್ರೆ ಎಷ್ಟೋ ಜನ ಭಯ ಪಡ್ತಾ ಇದ್ರು, ಜೈಲು ವಾಸ ಮತ್ತೆ ಕೋರ್ಟ್ ಕಡೆ ತಿರುಗಾಡ್ಬೇಕಾಗತ್ತೆ, ಈ ತರ ಎಲ್ಲ ತೊಂದರೆಗಳು ಕೂಡ ಆ ಟೈಮಲ್ಲಿ ಇತ್ತು. ಅದಕ್ಕೆ ನಿಮ್ಮ ಮನೆ ಕಡೆಯಿಂದ ಹೇಗಿತ್ತು?
ಮನೆ ಕಡೆ ಸಾಕಷ್ಟು ವಿರೋಧ ಇತ್ತು. ಯಾಕೆ ವಿರೋಧ ಇತ್ತು ಅಂತಂದ್ರೂ ಕೂಡ ಪ್ರಾರಂಭ ಹಂತದಲ್ಲಿ ಬಾಲ್ಯ ವ್ಯವಸ್ಥೆ ಒಳಗಡೆ ಈ ರೀತಿ ಹೋರಾಟಕ್ಕೆ ಹೋಗಿ ಜೈಲು ಮತ್ತೆ ಪ್ರಕರಣಗಳು ಕೇಸು ದಾಖಲಾದ್ರೆ ಮುಂದೆ ಸರ್ಕಾರಿ ಕೆಲಸಕ್ಕೆ ಹೋಗ್ತಕ್ಕಂಥದಕ್ಕೆ ತೊಂದರೆ ಆಗ್ತದೆ ಅಂತಕ್ಕಂಥ ಭಾವನೆಯನ್ನು ಕೂಡ ವ್ಯಕ್ತಪಡಿಸಿದ್ರು. ಆದ್ರೆ ನಮ್ಮ ಮನಸ್ಸಲ್ಲಿರ್ತಕ್ಕಂಥ ಭಾವನೆಯನ್ನ ಅವ್ರಿಗೆ ಮನವರಿಕೆ ಮಾಡ್ತಕ್ಕಂಥದ್ದನ್ನು ಮಾಡುದು. ಇವತ್ತು ನಾನು ಒಬ್ಬ ಜೈಲ್ಗೆ ಹೋಗ್ಬೋದು, ಇವತ್ತು ನಾನೊಬ್ಬ ಪ್ರಕರಣ ದಾಖಲಿಸ್ಕೋಬಹುದು, ನನ್ನಿಂದ ಸಾವಿರಾರು ಲಕ್ಷಾಂತರ ಜನಕ್ಕೆ ಅನುಕೂಲ ಆಗ್ತಕ್ಕಂಥ ವಿಚಾರವನ್ನ ಮನವರಿಕೆ ಮಾಡಿದಾಗ ನಮ್ಮ ಕುಟುಂಬದಲ್ಲೂ ಕೂಡ ನೀನು ಒಂದು ವಸ್ತುವಾಗಿ ಮತ್ತೆ ಏನಾದ್ರು ನಮಗೂ ಕೂಡ ಅನ್ಯಾಯ ಆಗ್ತಕ್ಕಂಥ ಪರಿಸ್ಥಿತಿ ಬಂದಾಗ ನ್ಯಾಯ ಕೊಡ್ತಕ್ಕಂಥವ್ರಿಗೆ ಯಾರ ಹತ್ರ ಕೇಳಬೇಕಾಗ್ತದೆ. ಆ ದಿಶೆ ಒಳಗಡೆ ನೀನೇ ಸಾವಿರಾರು ಜನಕ್ಕೆ ನ್ಯಾಯ ಕೊಡ್ತಕ್ಕಂಥ ಕೆಲಸ ಮಾಡ್ತಕ್ಕಂಥದಕ್ಕೆ ಹೊರಟಿರೋದಕ್ಕೆ ನಮ್ ಬೆಂಬಲ ಇದೆ ಅಂತೇಳಿ ತನು ಮನ ಧನ ಸಹಾಯವಾಗಿ ಇವತ್ತವರೆಗೂ ಕೂಡ ಯಾವುದೇ ನಿರ್ಬಂಧ ಇಲ್ದೇನೆ, ಯಾವುದೇ ಒತ್ತಡ ಸಂದರ್ಭ ಇಲ್ದೇನೆ ಎಲ್ಲಿ ಹೋರಾಟ ಮಾಡ್ಲಿ, ಒಂದಿನ ಅಲ್ಲ, 2 ದಿನ ಅಲ್ಲ, 3 ದಿನ ಅಲ್ಲ ಮಾಡಿದ್ರು ಕೂಡ ಬೆನ್ನೆಲುಬಾಗಿ ನಿಂತು ಸಾಕಷ್ಟು ಸಹಾಯ ಮಾಡ್ತಾ ಇದ್ದಾರೆ.
ಸರ್, ಮೊನ್ನೆ ಅಷ್ಟೇ ಬೆಳಗಾಂ ಹೋಗಿದ್ರಿ, ಏನು ಉದ್ದೇಶ?
ಬೆಳಗಾಂ ಜಿಲ್ಲೆಯಲ್ಲಿ ಸುಮಾರು 27 ಸಕ್ಕರೆ ಕಾರ್ಖಾನೆಗಳಿದ್ದಾವೆ. 27 ಸಕ್ಕರೆ ಕಾರ್ಖಾನೆಗಳು ರಾಜ್ಯದಲ್ಲಿ ಅತಿ ಹೆಚ್ಚು ಸಕ್ಕರೆ ಕಾರ್ಖಾನೆಗಳಿರ್ತಕ್ಕಂಥದ್ದು, ಅತಿ ಹೆಚ್ಚು ಇಳುವರಿಯನ್ನ ಪಡಿತಕ್ಕಂಥದ್ದು ಬೆಳಗಾಂ ಜಿಲ್ಲೆ ಒಳಗಡೆ. ಬೆಳಗಾಂ ಜಿಲ್ಲೆಯಲ್ಲಿ ಉತ್ತರ ಮತ್ತು ದಕ್ಷಿಣ ಅಂತಕ್ಕಂಥ 2 ಭಾಗವನ್ನು ಮಾಡಿ ರಾಜ್ಯ ಸರ್ಕಾರ ಈ ಭಾಗದಲ್ಲಿ 2 ತಿಂಗಳಿಂದ ಮೊದಲೇ ಕಾರ್ಖಾನೆಗಳು ಪ್ರಾರಂಭ ಆಗಿದ್ದಾವೆ. ಬೆಳಗಾಂ ಭಾಗದಲ್ಲಿ ಕಾರ್ಖಾನೆಗಳು ಪ್ರಾರಂಭ ಆಗ್ತಕ್ಕಂಥ ಹಂತ ಪ್ರಾರಂಭ ಶುರುವಾಗ್ತಾ ಇದೆ. ಈ 1ನೇ ತಾರೀಕು ಕಳೆದ 20ನೇ ತಾರೀಕು ಸರ್ಕಾರ ಆದೇಶ ಕೊಟ್ಟಿತ್ತು, ಏನಂತ, ಸಕ್ಕರೆ ಕಾರ್ಖಾನೆಗಳ ಪ್ರಾರಂಭ ಮಾಡಿ ಅಂತೇಳಿ. ನಾವು ಆ ಭಾಗದಲ್ಲಿ ಸಭೆಯನ್ನ ಮಾಡಿ ರೈತರ ಜೊತೆ ಜಾಗೃತಿಯನ್ನು ಉಂಟು ಮಾಡಿ ಯಾವುದೇ ಕಾರಣಕ್ಕೂ ಕೂಡ 3,500 ರೂಪಾಯಿ ಪ್ರತಿ ಟನ್ ಕಬ್ಬಿಗೆ ಏನು ಮಹಾರಾಷ್ಟ್ರ ಮಾದರಿ ಒಳಗಡೆ ಕಬ್ಬಿನ ದರವನ್ನು ಕೊಡಲೇಬೇಕು ಅಂತಕ್ಕಂಥ ಒತ್ತಾಯ ಇಟ್ಟುಕೊಂಡು ಇವತ್ತು ಬೇರೆ ಬೇರೆ ಇರ್ತಕ್ಕಂಥ ಸಂಪೂರ್ಣ ಬೆಳಗಾಂ ಜಿಲ್ಲೆಯಲ್ಲಿ ನಾಳೆ 4ನೇ ತಾರೀಕು ಅತಿ ಹೆಚ್ಚು ಹೆದ್ದಾರಿಗಳು ಬಂದಾಗ್ತಕ್ಕಂಥ ಕರೆಯನ್ನು ಕೊಟ್ಟಿದ್ದೇವೆ. ಯಾಕೆ ಅಂತ ಹೇಳಿದ್ರೆ ಬಂಡವಾಳಶಾಹಿಗಳಿದ್ದಾರೆ. ನಾವು ಸಕ್ಕರೆ ಕಾರ್ಖಾನೆ ಮಾಲೀಕ ಬದುಕಿದ್ರೆ ಸಾಲದು, ರೈತರು ಕೂಡ ಬದುಕಬೇಕು. ಸಕ್ಕರೆ ಕಾರ್ಖಾನೆ ಮಾಲೀಕರು ಇವತ್ತು ಒಂದು ಕಾರ್ಖಾನೆ ಮಾಡಿದ್ರೆ ಮತ್ತೆ ನಾಳೆ ಇನ್ನೊಂದು ಕಾರ್ಖಾನೆ ಮಾಡ್ತಾ ಇದ್ದಾರೆ. ಅದೇ ಕಬ್ಬನ್ನ ಬೆಳೀತಕ್ಕಂಥ ರೈತ ಇವತ್ತು 10 ಎಕರೆ ಇದ್ರೆ ನಾಳೆ 2 ಎಕರೆ 1 ಎಕರೆ ಮಾರಾಟ ಮಾಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಅಂದ್ರೆ ಬಂಡವಾಳಶಾಹಿಗಳು ಬಂಡವಾಳಶಾಹಿಗಳಾಗ್ತಕ್ಕಂಥದ್ದಾಗಬಾರ್ದು, ಬಡವನು ಕೂಡ ರೈತನು ಕೂಡ ಆ ಭಾಗದಲ್ಲಿರ್ತಕ್ಕಂಥ ಪಾಲನ್ನ ಕೇಳಬೇಕಾದಂತ ಹಕ್ಕಿಗಾಗಿ ಹೋರಾಟ ಮಾಡ್ಲಿಕ್ಕೋಸ್ಕರವಾಗಿ ನಾವು ಹೋಗಿರ್ತಕ್ಕಂಥದ್ದು. ಇವತ್ತು ನಾವು ಕೇಳ್ತಾ ಇರ್ತಕ್ಕಂಥದ್ದು ಸಕ್ಕರೆಯಲ್ಲಿ ಬರ್ತಕ್ಕಂಥ ಹಣವನ್ನು ಮಾತ್ರ ಕೇಳ್ತಾ ಇರೋದು. ಮೊಲಾಸಿಸ್ಸು, ಎಥನಾಲು, ವಿದ್ಯುತ್ತು, ನಿಮ್ ಸ್ಪಿರಿಟ ಇದ್ರಲ್ಲಿ ಕೇಳ್ತಾ ಇಲ್ಲ ನಾವು. ನಾವು ಕೇಳ್ತಾ ಇರೋದೇನು, 3600 ರೂಪಾಯಿಗೆ ನೀವು 1 ಟನ್ ಕಬ್ಬನ್ನ ಹರಿದ್ರೆ 105 ಕೆಜಿ 110 ಕೆಜಿ ಸಕ್ಕರೆ ಬರ್ತಾ ಇದೆಯಲ್ಲ, ಸಕ್ಕರೆ ದುಡ್ಡು ಕೊಡಿಯಪ್ಪ ನಮ್ಗೆ. ಇವತ್ತು ನಾವು ರೈಸ್ ಮಿಲ್ಗೆ ಭತ್ತವನ್ನ ತಗೊಂಡು ಹೋದ್ರೆ ನಮ್ಗೆ ಅಕ್ಕಿಯನ್ನು ವಾಪಸ್ ಕೊಟ್ಟು ಒಂದು ಕ್ವಿಂಟಾಲ್ಗೆ 100 ರೂಪಾಯಿ 150 ರೂಪಾಯಿ ಹಣ ವಾಪಸ್ ಕೊಡ್ತಾ ಇದ್ದಾನೆ ರೈಸ್ ಮಿಲಲ್ಲಿ. ಅದೇ ರೀತಿ ನಾವು ಕೊಡ್ತಕ್ಕಂಥ ಕಬ್ಬನ್ನ ನೀವು ಅರಿತಾ ಇದೀರಲ್ಲ, ಅದರಲ್ಲಿ ಸಕ್ಕರೆ ಹಣವನ್ನ ಮಾತ್ರ ನಮಗೆ 3600 3800 ರೂಪಾಯಿನ ನೀವು ಕೊಟ್ರೆ ನಮಗೆ ಅನುಕೂಲ ಆಗ್ತದೆ. ಒಂದು ಸರ್ಕಾರ ಇನ್ನೊಂದು ನೀತಿಯನ್ನ, ಇಬ್ಬಗೆಯ ನೀತಿಯನ್ನ ಮಾಡ್ತಾ ಇದೆ. ಒಂದ್ ಕಡೆ ಕಟಾವು ಸಾಗಾಣಿಕೆಯನ್ನ ಕಾರ್ಖಾನೆ ಮಾಲೀಕರು ಮಾಡ್ಬೇಕು. ಯಾಕೆ ಅಂತ ಹೇಳಿದ್ರೆ ಲೇಬರ್ ತರ್ತಕ್ಕಂಥವ್ರು ಅವರು, ಅವ್ರಿಗೆ ಹಣ ಫಿಕ್ಸ್ ಮಾಡ್ತಕ್ಕಂಥವ್ರು ಅವರು, ಎಲ್ಲವನ್ನ ಕಟ್ ಮಾಡಿ ಇವತ್ತು 1 ಟನ್ ಕಬ್ಬನ್ನ ಮಾರಾಟ ಮಾಡ್ತು ರೈತ ತನ್ನ ಜಮೀನಿಂದ ಅಂತ ಹೇಳಿದ್ರೆ 1500 ರೂಪಾಯಿ ಗಂಟ ಮಾತ್ರ ಕೈಗೆ ಸಿಗ್ತಕ್ಕಂಥದ್ದಾಗ್ತಾ ಇದೆ. ಅದೇ ದಕ್ಷಿಣ ಭಾಗದಲ್ಲಿ ನಮ್ಮ ಮೈಸೂರು, ಚಾಮರಾಜನಗರ, ಮಂಡ್ಯ ಈ ಭಾಗದಲ್ಲಿ 1000 ರೂಪಾಯಿ ಸಿಗ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಇದ್ರ ವಿರುದ್ಧವಾಗಿ ಸರ್ಕಾರಕ್ಕೆ ಇರ್ತಕ್ಕಂಥ ಅರಿವನ್ನು ಉಂಟು ಮಾಡ್ಲಿಕ್ಕೆ ಕಳೆದ 2-3 ವರ್ಷಗಳ ಹಿಂದೆ 950 ಕೋಟಿ ರೂಪಾಯಿಯಷ್ಟು ಹಣವನ್ನ ರಾಜ್ಯ ಸರ್ಕಾರ ರೈತರಿಗೆ ಪ್ರತಿ ಟನ್ಗೆ 150 ರೂಪಾಯಿನಂತೆ ಹೆಚ್ಚುವರಿ ಹಣ ಕೊಡ್ತೀವಿ ಅಂತ ಹೇಳಿ ಆದೇಶ ಮಾಡ್ತು. ಬೆಂಗಳೂರಲ್ಲಿ, ಬೆಳಗಾಮಲ್ಲಿ ಸಾಕಷ್ಟು ಹೋರಾಟ ಮಾಡಿದ್ವಿ. ಕಳೆದ ವರ್ಷನೂ ಕೂಡ ಇದೇ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಅವ್ರಿಗೂ ಕೂಡ ಮನವರಿಕೆ ಮಾಡಿಕೊಟ್ವಿ, ನೀವು ರಾಜ್ಯದಲ್ಲಿ 950 ಕೋಟಿ ರೂಪಾಯಿನಷ್ಟು ಹಣವನ್ನ ರೈತರಿಗೆ ಕೊಡಬೇಕಾಗ್ತಾ ಇದೆ, ಆ ಹಣವನ್ನು ತಕ್ಷಣ ಕೊಡ್ತಕ್ಕಂಥ ಕೆಲಸ ಆಗಬೇಕು ಅಂತೇಳಿ. ಇವತ್ತರೆಗೂ ತಿಟಿಕ್ ಪಿಟಿಕ್ ಅಂತ ಬಾಯ್ ಬಿಡ್ತಾ ಇಲ್ಲ. ನ್ಯಾಯಾಲಯದಲ್ಲಿ ಪ್ರಕರಣ ಇದೆ ಅಂತ ಹೇಳ್ತಾರೆ. ನ್ಯಾಯಾಲಯಕ್ಕೆ ಬೇರೆ ಬೇರೆ ವಿಚಾರಗಳ ಬಗ್ಗೆ ಸರ್ಕಾರ ಅಡ್ವೊಕೇಟ್ ಜನರಲ್ಗಳನ್ನ ನೇಮಕ ಮಾಡಿ ಅದರಲ್ಲಿ ಲಾಭ ಮಾಡ್ತಕ್ಕಂಥದ್ದಲ್ಲ, ಸರ್ಕಾರಕ್ಕೆ ನಷ್ಟ ಆಗ್ತಕ್ಕಂಥದ್ದಾಗ್ತಾ ಇದೆ. ಆದ್ರೆ ಈ ರಾಜ್ಯದ ರೈತರಿಗೆ ಕೊಡ್ತಕ್ಕಂಥ 950 ಕೋಟಿ ರೂಪಾಯಿ ಕೊಡ್ತಕ್ಕಂಥದ್ದಲ್ಲಿ ಸಂಪೂರ್ಣವಾಗಿ ಸರ್ಕಾರ ವಿಫಲವಾಗಿದೆ. ಇನ್ನು ಮುಂದುವರೆದ ಭಾಗದಲ್ಲಿ ಹಾಲು ಉತ್ಪಾದಕರು, ಇವತ್ತು ಗ್ರಾಮೀಣ ಭಾಗದ ಜೀವನ ನಾಡಿಯಾಗಿರ್ತಕ್ಕಂಥದ್ದು ಯಾವುದು ಅಂತ ಹೇಳಿದ್ರೆ ಹಾಲು ಉತ್ಪಾದಕರ ಸಹಕಾರ ಸಂಘಗಳು. ಈ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಸರ್ಕಾರ 5 ರೂಪಾಯಿ ಪ್ರೋತ್ಸಾಹ ಧನವನ್ನು ಕೊಡ್ತಕ್ಕಂಥದ್ದು ನಿರ್ಮಾಣ ಮಾಡುದು. ಯಾವಾಗ? ಕಳೆದ 7-8 ವರ್ಷಗಳಿಂದ. ಯಾಕೆ? ನಿಗದಿತವಾದಂತ ಬೆಲೆ ಸರಿಯಾದ ಮಾರ್ಗದರ್ಶನದಲ್ಲಿ ನಿಗದಿಯಾಗಿಲ್ಲ ಅಂತೇಳಿ. ಅಲ್ರಿ, 1 ಲೀಟ್ರು ನೀರ್ಗೆ ಏನೂ ಮಾಡದೇ ಇರ್ತಕ್ಕಂಥ ನೀರಿಗೆ 1 ಲೀಟರ್ ನೀರಿಗೆ 20 ರೂಪಾಯಿ. ಬೆಳಿಗ್ಗೆಯಿಂದ ಸಂಜೆವರೆಗೆ ರೈತ ದುಡಿದು ಅದನ್ನ ಕಷ್ಟಪಟ್ಟು ಹಾಲನ್ನ ಕರೆದು ಡೈರಿಗೆ ಹಾಕಿದ್ರೆ 30 ರೂಪಾಯಿ ರೇಟು. ಅಂದ್ರೆ 1 ಲೀಟರ್ ಹಾಲಲ್ಲಿರ್ತಕ್ಕಂಥ ಪೌಷ್ಟಿಕಾಂಶಗಳು, ಅಲ್ಲಿರ್ತಕ್ಕಂಥ ಶ್ರಮ 1 ಲೀಟರ್ ನೀರು ತಯಾರು ಮಾಡ್ಲಿಕ್ಕೆ ಇಲ್ಲ. ಪೆಪ್ಸಿ, ಕೊಕೋ ಕೋಲಾ ಕಂಪ್ನಿಗಳಿರ್ತಕ್ಕಂಥ ಬಂಡವಾಳಶಾಹಿಗಳು ನಿರ್ಮಾಣ ಮಾಡಿರ್ತಕ್ಕಂಥದಕ್ಕೆ ಅವ್ರದ್ದೇ ಬೆಲೆ ನಿಗದಿ. ಯಾರ್ದು ಬೆಲೆ ನಿಗದಿ? ಬಂಡವಾಳಶಾಹಿಗಳ ಬೆಲೆ ನಿಗದಿ. ನಾವು ಬೆಳಿಗ್ಗೆಯಿಂದ ಸಂಜೆವರೆಗೆ ಸಹ ಯಾವುದೇ ರೀತಿ ರಾಸಾಯನಿಕ ಕ್ರಿಮಿಕೀಟಗಳಿಲ್ಲದೆ, ಕ್ರಿಮಿನಾಶಕಗಳಿಲ್ಲದೆ ಸ್ವಾಭಾವಿಕವಾಗಿ ಕೊಡ್ತಕ್ಕಂಥ ಹಾಲಿಗೆ ಕೇವಲ 30 ರೂಪಾಯಿ. ಅಂದ್ರೆ ರೈತನ ದುಡಿಮೆ, ರೈತನ ಮಾಡ್ತಕ್ಕಂಥ ವರ್ಗಕ್ಕೆ ಬೆಲೆ ನಿಗದಿ ಮಾಡ್ತಕ್ಕಂಥ ಒಂದು ಹಕ್ಕನ್ನು ಕೊಡ್ತಕ್ಕಂಥದ್ದು, ಆ ಹಕ್ಕನ್ನ ಪ್ರತಿಪಾದನೆ ಮಾಡ್ಲಿಕ್ಕೆ ಇವತ್ತು ನಾವು ಹೋರಾಟದ ಹಾದಿಗೆ ಬಂದಿದ್ದೇವೆ ಹೊರತು, ಹೋರಾಟದ ಹಾದಿಗೆ ಯಾಕೆ ಬರ್ತೀರಿ, ಏನ್ ಮಾಡ್ತೀರಿ ನೀವು ಅಂತ ಹೇಳಿದ್ರೆ, ಇವತ್ತು ಭ್ರಷ್ಟಾಚಾರ ಮತ್ತು ಬಂಡವಾಳಶಾಹಿಗಳನ್ನ ಅಂಕುಶ ಹಾಕ್ಲಿಕ್ಕೆ ಇರ್ತಕ್ಕಂಥ ಅಸ್ತ್ರ ಯಾವುದು ಅಂತ ಹೇಳಿದ್ರೆ ರೈತ ಸಂಘಟನೆ ಹೋರಾಟ. ನಮ್ಮ ಹೋರಾಟದಿಂದ ಇವತ್ತು ವಿದೇಶದಿಂದ ಹಾಲು ಇಂಪೋರ್ಟ್ ಆಗ್ತಕ್ಕಂಥದ್ದು ನಿಂತಿದೆ. ವಿದೇಶಕ್ಕೆ ನಮ್ಮ ವಸ್ತುಗಳು ಹೆಚ್ಚಿನ ಮಟ್ಟದಲ್ಲಿ ಮಾರಾಟ ಆಗ್ತಾ ಇದೆ. ಇವತ್ತು ಎಥನಾಲ್ ಉತ್ಪಾದನೆ ಕಬ್ಬು ಬೆಳೆಗಾರರಿಗೆ ಬೂಸ್ಟ್ ಮಾಡ್ಲಿಕ್ಕೋಸ್ಕರವಾಗಿ ಎಥನಾಲ್ ಉತ್ಪಾದನೆ 20% ಇವತ್ತೇನಾದ್ರು ರಾಷ್ಟ್ರದಲ್ಲಿ ಬಂದಿದೆ ಅಂತ ಹೇಳಿದ್ರೆ ಸುಮಾರು ಸಾವಿರಾರು ಕೋಟಿ ರೂಪಾಯಿನ ಬೇರೆ ಬೇರೆ ದೇಶಗಳಿಗೆ ಹಣವನ್ನ ಪಾವತಿ ಮಾಡ್ತಕ್ಕಂಥದ್ದು 20% ಅಷ್ಟು ಹಣ ಕಡಿಮೆ ಆಗಿದೆ. ಯಾವ ಕಾರಣ? ನಮ್ಮ ರೈತರ ಹೋರಾಟದಿಂದ, ನಮ್ಮ ಹೋರಾಟದಿಂದ. ಯಾಕೆ ಅಂತ ಹೇಳಿದ್ರೆ, ಮತ್ತೊಂದು ಹೇಳ್ಬೇಕು ಅಂತ ಹೇಳಿದ್ರೆ, ಆನೆ ಮತ್ತು ಚಿರತೆ ಕಾಡಾನೆ ಪ್ರಾಣಿಗಳಿಂದ ದಾಳಿ ಆದ್ರೆ ಮೊದಲು ಎಷ್ಟಿತ್ತು ಪರಿಹಾರ? 2 ಲಕ್ಷ ಮಾತ್ರ ಇತ್ತು. ಇವತ್ತು 20 ಲಕ್ಷಕ್ಕೆ ಮುಖ್ಯಮಂತ್ರಿ ಏರಿಕೆ ಮಾಡ್ತಾ ಇದೆ, ಸರ್ಕಾರ ಏರಿಕೆ ಮಾಡ್ತಾ ಇದೆ ಅಂತ ಹೇಳಿದ್ರೆ ಇದು ರೈತನ ಹೋರಾಟದಿಂದ, ನಮ್ಮ ಹೋರಾಟದಿಂದ. ಕೇರಳದಲ್ಲಿ ಆನೆ ಎತ್ತುವುದು ಸತ್ತು ಅಂತ ಸಂದರ್ಭದಲ್ಲಿ 15 ಲಕ್ಷ ಘೋಷಣೆ ಆಗ್ತು. ಅದೇ IPL ಅಲ್ಲಿ ಜನ ಸತ್ತರೆ 20 ಲಕ್ಷ ಕೊಟ್ರು. ಅದನ್ನೇ ಮಾನದಂಡವಾಗಿ ಇಟ್ಕೊಂಡು ಹೋರಾಟ ಮಾಡಿದಂತ ಸಂದರ್ಭದಲ್ಲಿ ನೇರವಾಗಿ ಕಳೆದ ದಿನಗಳಿಂದ ಆಗಿರ್ತಕ್ಕಂಥ ಪ್ರಾಣಿ ಮತ್ತು ಮಾನವ ಸಂಘರ್ಷಕ್ಕೆ 20 ಲಕ್ಷ ಹಣವನ್ನು ಕೊಡ್ತಕ್ಕಂಥ ವ್ಯವಸ್ಥೆ ಆಗಿತ್ತು. ನಾವು ಕೇಳ್ತಾ ಇದ್ದೇವೆ ಸರ್ಕಾರಕ್ಕೆ 1 ಕೋಟಿ ರೂಪಾಯಿ ಕೊಡಬೇಕು ಅಂತ ಹೇಳಿ. ಇವತ್ತು ನಾವು ಈ ಮತ್ತೊಂದು ಆದೇಶವನ್ನ ಕೇಳ್ತೇವೆ. ರಾಜ್ಯದಲ್ಲಿರ್ತಕ್ಕಂಥ ಮಂತ್ರಿಗಳು, MLAಗಳು, ಪ್ರಧಾನ ಮಂತ್ರಿಯಿಂದ ಹಿಡಿದು ಗ್ರಾಮೀಣ ಪಂಚಾಯತ್ ಇರ್ತಕ್ಕಂಥ ವ್ಯವಸ್ಥೆ ಒಳಗಡೆ ಯಾರು ನಾವೇ ಸ್ವಯಂಕೃತವಾಗಿ ಆತ್ಮಹತ್ಯೆ ಮಾಡ್ಕೊತೀವಿ, ಆತ್ಮಹತ್ಯೆ ಮಾಡ್ಕೋತೇವೆ, ಇಲ್ಲ ಕಾಡಿನಲ್ಲಿರ್ತಕ್ಕಂಥ ಪ್ರಾಣಿಗಳಿಗೆ ನಾವೇ ಹೋಗಿ ಬಲಿ ಆಗ್ತೀವಿ ಅಂತ ಹೇಳಿದ್ರೆ 100 ಕೋಟಿ ಕೊಡಕ್ ತಯಾರಿದೀವಿ ನಾವು. ಯಾರು ಹೋಗ್ತಾರಾ? ಸಾಧ್ಯ ಇದೆ ಇವ್ರಿಗೆ? ಯಾಕೆ ಸಾಧ್ಯ ಇಲ್ಲ? ಇವ್ರಿಗೆ ಪ್ರಾಣ ಮತ್ತು ಭೀತಿ ಇದೆ. ಆ ಭೀತಿ ರಕ್ಷಣೆಗೋಸ್ಕರವಾಗಿ ಕಾಡಲ್ಲಿರ್ತಕ್ಕಂಥ ಪ್ರಾಣಿಗಳಿಗೆ ರಕ್ಷಣೆ ಕೊಡ್ತಕ್ಕಂಥದ್ದು, ಆ ಪ್ರಾಣಿಗಳನ್ನ ಸೇಫ್ ಮಾಡ್ತಕ್ಕಂಥದ್ದು, ಸಂರಕ್ಷಣೆ ಮಾಡ್ತಕ್ಕಂಥದ್ದಿದ್ರೆ ಮಾಡ್ಲಿ. ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂತ ಹೇಳಿದ್ರೆ ರೈತರಿಗೆ ನಮಗೆ ವಹಿಸ್ಲಿ, ನಾವು ನಿರ್ವಹಣೆ ಮಾಡ್ತೀವಿ. ನಾವು ವರ್ಷ ಪೂರ್ತಿ ಆನೆ, ಹುಲಿ, ಸಿಂಹ, ಕರಡಿ ಎಲ್ಲರ ಜೊತೆ ಬೆರೆತು ಆಹಾರವನ್ನೇ ಉತ್ಪಾದನೆ ಮಾಡಿ ದೇಶಕ್ಕೆ ಕೊಡ್ತಕ್ಕಂಥವ್ರಪ್ಪ ನಾವು. ದೇಶದ ಬೆನ್ನೆಲುಬು ಅಂತ ಹೇಳ್ತೀರಿ. ದೇಶದಲ್ಲಿರ್ತಕ್ಕಂಥ ಎಲ್ಲರಿಗೂ ಕೂಡ ಆಹಾರ ಕೊಡ್ತಕ್ಕಂಥ ವ್ಯವಸ್ಥೆ ಆಗ್ತದೆ. ಇವತ್ತು ಬೇರೆ ಬೇರೆ ದೇಶಗಳಿಗೆ ಭೂಕಂಪ ಆದಾಗ, ಯುದ್ಧ ಸಂದರ್ಭದಲ್ಲಿ, ಬೇರೆ ಬೇರೆ ಸಂದರ್ಭಗಳಲ್ಲಿ ಸಾಕಷ್ಟು ಆಹಾರವನ್ನ, ಸಾವಿರಾರು ಟನ್ ಆಹಾರವನ್ನ ಉಚಿತವಾಗಿ ಕೊಡ್ತಕ್ಕಂಥ ವ್ಯವಸ್ಥೆ ಇದೆಯಲ್ಲ, ಯಾರಿಂದ ಕೊಡ್ತಾ ಇದೀರಿ? ಸಿದ್ದರಾಮಯ್ಯ ಬೆಳೀತಾ ಇದ್ದಾನ? ಮೋದಿ ಬೆಳೀತಾ ಇದ್ದಾನ? ಅಮಿತ್ ಶಾ ಬೆಳ್ತಾನ? ರಾಹುಲ್ ಗಾಂಧಿ ಬೆಳೀತಾನ? ಯಾರು ಬೆಳೆಯಲ್ರಿ ನೀವು. ನೀವೆಲ್ಲ ತಿನ್ನೋರು, ನಾವು ಕೊಡ್ತಾ ಇರ್ತಕ್ಕಂಥವ್ರು, ನಮ್ಮ ಋಣದಲ್ಲಿರ್ತಕ್ಕಂಥವ್ರು ನೀವು. ಆ ಋಣದಲ್ಲಿರ್ತಕ್ಕಂಥ ಅನ್ನದಾತ ಅಂತಂದ್ರೇನು? ಈ ದೇಶದಲ್ಲಿ ಅನ್ನವನ್ನ ಕೊಡ್ತಕ್ಕಂಥದ್ದು, ಅನ್ನವನ್ನ ದಾನ ಮಾಡ್ತಕ್ಕಂಥವ್ರು. ಎರಡು ವಿಧದಲ್ಲಿ ನಾವು ದಾನ ಮಾಡ್ತಾ ಇದ್ದೇವೆ. ಯಾವ್ಯಾವ್ದು? ಒಂದು ಮತದಾನ. ನಾವು 1 ರೂಪಾಯಿ ಎಕ್ಸ್ಪೆಕ್ಟೇಷನ್ ಇಲ್ಲ ನಿಮ್ಮಿಂದ. ನಾವು ಮಾಡ್ತಕ್ಕಂಥದ್ದೇನು? ಮತದಾನ, ಅನ್ನದಾನ. ಎರಡು ಮತದಾನ ಕೊಡ್ತಕ್ಕಂಥದ್ದು ನಿಮ್ಗೆ ಅಧಿಕಾರದಲ್ಲಿ ಇರ್ಲಿಕ್ಕೆ, ಅನ್ನದಾನ ಕೊಡ್ತಕ್ಕಂಥದ್ದು ನೀವು ಜೀವನ ಮಾಡ್ಲಿಕ್ಕೆ. ಎರಡು ದಾನ ಮಾಡ್ತಕ್ಕಂಥ ವರ್ಗವನ್ನು ಇವತ್ತು ನಿಷ್ಕೃಷ್ಟವಾಗಿ ಕಂಡು ತೆರಿಗೆಯನ್ನ ಹಾಕಿ ವಿದೇಶ ಕಂಪನಿಗಳಿಗೆ ಮಾರ್ಬಿಟ್ರೆ ನಾವೆಲ್ಲಿ ಬದುಕೋದು? ನೀವು ಜೀವನ ಮಾಡ್ಲಿಕ್ಕೆ ಬಾ. ನೀವು ಅಧಿಕಾರಿಗಳು ಮತ್ತೆ ರಾಜಕಾರಣಿಗಳಿದ್ದೀರಲ್ಲ, ನಿಮಗೆ ಏನಾದ್ರೂ ರೈತನ ಅನ್ನವನ್ನೇ ತಿಂತಾ ಇದ್ರೆ, ರೈತನ ಅನ್ನದ ಬಗ್ಗೆ ಗೌರವ ಇದ್ರೆ, ನಾವು ಹೇಳ್ತಾ ಇದ್ದೀವಿ ಭ್ರಷ್ಟಾಚಾರ, ಭ್ರಷ್ಟಾಚಾರ ಅಂತಕ್ಕಂಥದ್ದು ವ್ಯಾಪಕವಾಗಿದೆ ಅಂತ ಹೇಳಿದ್ರೆ ಯಾರು ಭ್ರಷ್ಟಾಚಾರ ಮಾಡ್ತಾ ಇರೋರು? ರೈತರು ಯಾರು ACB ಲೋಕಾಯುಕ್ತದಲ್ಲಿ ದಾಳಿಯಾಗಿ ಜೈಲ್ಗೆ ಹೋಗಿದ್ದೀವ ನಾವು? ನಾವೇನಾದ್ರು ಹೋಗಿದ್ದೇವೇನ್ರಿ? ಅಲ್ಲಪ್ಪ, ಈ ದೇಶ ಆಳ್ತಕ್ಕಂಥವ್ರು ನೋಡಿ ಎಂತ ಪರಿಸ್ಥಿತಿ ಪ್ರಜಾಪ್ರಭುತ್ವದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದಲ್ಲಿ ಎಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ ಹೇಳಿದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಪಾರ್ಲಿಮೆಂಟ್ ಒಳಗಡೆ ಹೋಗ್ಲಿಕ್ಕೆ ಅವಕಾಶ ಕೊಡಲ್ಲ ಕೆಲವರು. ಯಾಕೆ? ಬೇರೆ ಬೇರೆ ರೀತಿ ಕಾನೂನುಗಳು ತರ್ತಾರೆ ಅಂತ ಹೇಳಿ. ಬಾಬಾ ಸಾಹೇಬ್ ಅಂಬೇಡ್ಕರ್ನೇ ಸಂವಿಧಾನ ಬರೆದಂತವ್ರನ್ನೇ ಪಾರ್ಲಿಮೆಂಟ್ ಒಳಗಡೆ ಕಳಿಸ್ತಾ ಇದ್ದವ್ರು ನಮ್ ರೈತರು ಕಳಿಸ್ತಾರ ಇವರು? ರೈತರು ಕಳಿಸ್ತಾರೇನ್ರಿ? ರೈತರು ಆ ಪಾರ್ಲಿಮೆಂಟ್ ಅಸೆಂಬ್ಲಿ ಒಳಗಡೆ ಹೋದ್ರೆ ನಮಗ್ ಬೇಕಾದ ಕಾನೂನು ಮಾಡ್ಕೋತೀವಿ ನಾವು. ಯಾಕೆ ಅಂತ ಹೇಳಿದ್ರೆ ನಮಗ್ ಗೊತ್ತು ಕಷ್ಟ. ಈ ಇರೋರೆಲ್ಲ ಬೇಲ್ ಮೇಲೆ ಇರೋರು, ಎಲ್ಲ ಜೈಲ್ಗೆ ಹೋಗಿದ್ ಬಂದವರು, ಬೇಲ್ ಮೇಲೆ ಇರೋರು, FIR ಹಾಕಿ ಕೇಸ್ ಹಾಕ್ಸ್ಕೊಂಡಿರ್ತಕ್ಕಂಥವ್ರು, ಭ್ರಷ್ಟರು, ಲಂಚ್ ಕೋರ್ರು ಇವತ್ತು ಅಧಿಕಾರ ನಡೆಸ್ತಾ ಇರೋರು. ಅವರಿಂದ ಈ ಪ್ರಾಮಾಣಿಕ ವರ್ಗದಲ್ಲಿ ವರ್ಷಗಟ್ಲೆ ದುಡಿದು ರೈತರು ನಾವೆಲ್ಲ ಅನ್ನ ಹಾಕ್ತಕ್ಕಂಥವ್ರು ನ್ಯಾಯ ಕೇಳಕ್ಕಾಗ್ತದ? ಆ ಕಾರಣಕ್ಕೋಸ್ಕರವಾಗಿ ರೈತ ಸಂಘಟನೆ ಸದೃಢ ಮಾಡಿ, ರೈತರನ್ನ ಜಾಗೃತಿ ಮಾಡಿ, ಕಾನೂನು ಬಳಗೆ ಅರಿವನ್ನುಂಟು ಮಾಡಿ, ನಾವು ಭ್ರಷ್ಟರು ಮತ್ತೆ ಲಂಚ್ಕೋರರು ಮತ್ತೆ ರಾಜಕಾರಣಿಗಳು ಸರಿಯಾದ ರೀತಿಯಲ್ಲಿ ಕಾನೂನುಗಳನ್ನ ಜಾರಿ ತರದ ಸಂದರ್ಭದಲ್ಲಿ ಅವ್ರ ವಿರುದ್ಧವಾಗಿ ಹೋರಾಟ ಮಾಡಲಿಕ್ಕೆ ಹುಟ್ಟಿರ್ತಕ್ಕಂಥದ್ದೇ ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರ ಸಂಘ, ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟ.